ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಸ್ಕಂದ ಬ್ಲಾಗಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ನಾನು ಇಂದು ಒಂದು ಹೊಚ್ಚ ಹೊಸ ಲೇಖನವನ್ನು ಬರೆದು ತಂದಿರುತ್ತೇನೆ. ಲೇಖನದ ಶೀರ್ಷಿಕೆ ಸವಿನೆನಪು. ಆದಾಗ ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೆ. ಇನ್ನೇನು ಪಬ್ಲಿಕ್ ಎಕ್ಸಾಮ್ ಬರುವ ದಿನಗಡುವು. ಬೀಳ್ಕೊಡುಗೆ ಸಮಾರಂಭ ಮುಗಿಸಿ ಎಲ್ಲ ಶಿಕ್ಷಕ ವೃಂದದವರನ್ನು ಭೇಟಿಯಾಗಿ ಬರೋಣ ಎಂದು ಉಪನ್ಯಾಸಕರ ಕೊಠಡಿಗೆ ಹೋದೆ. ಮೊದಲಿಗೆ ನಾನು ಭೇಟಿ ಮಾಡಿದ್ದು ಗಣಿತ ಶಿಕ್ಷಕಿಯನ್ನು. ಯಾವುದೋ ಗಣಿತಕ್ಕೆ ಸಂಬಂಧಿಸಿದ ಪ್ರಶ್ನೆಗೆ ಉತ್ತರವನ್ನು ಕೇಳಿ ನನ್ನ ಸಂಶಯವನ್ನು ನಿವಾರಿಸಿಕೊಂಡೆ. ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ವಿಜ್ಞಾನ ಶಿಕ್ಷಕರು, ನಾನು ಹೊಡೆದದ್ದು ಎಲ್ಲ ನೆನಪಿಡಲಿಕ್ಕೆ ಇಲ್ಲ, ಉತ್ತಮ ಅಂಕಗಳನ್ನು ತೆಗೆದು ತೇರ್ಗಡೆಯಾಗು ಎಂದಿದ್ದರು. ಆಮೇಲೆ ಸಂಸ್ಕೃತ ಮಾಸ್ಟರ ಸರದಿ. ನಿಮಗೆಲ್ಲ 625ಕ್ಕೆ 625 ಮಾರ್ಕ್ ತೆಗಿಲಿಕ್ಕೆ ಸಾಮರ್ಥ್ಯ ಉಂಟಾ, ಯತ್ನಿಸು ಎಂದಿದ್ದರು. ನಂತರ ಕನ್ನಡ ಶಿಕ್ಷಕರ ಸರದಿ. ನೀನು ಎಷ್ಟು ಅಂಕ ಬೇಕಾದರೂ ತೆಗಿ, ತೊಂದರೆ ಇಲ್ಲ, ಆದರೆ ಪಾಸಾಗಿ ಹೋದರೆ ಸಾಕು. ಆದರೆ ನಿನ್ನಲ್ಲಿರುವಂತಹ ಸಾಹಿತ್ಯ ಆಸಕ್ತಿ ಉಂಟಲ್ಲ, ಅದು ನಿರಂತರವಾಗಿರಬೇಕು, ನಿನ್ನದೇ ಕಥೆಗಳನ್ನು ಬರಿ ಎಂದು ಹೇಳುವುದರ ಜೊತೆಗೆ ಅದು 4 ಜನರಿಗೆ ಓದಲಿಕ್ಕೆ ಸಿಕ್ಕಿ ಅವರಿಗೆ ಬರೀಲಿಕ್ಕೆ ಸ್ಫೂರ್ತಿಯಾಗಬೇಕು ಎಂದಿದ್ದರು. ನಂತರ ಆಂಗ್ಲ ಪ್ರಾಧ್ಯಾಪಕರ ಸರದಿ. ನೀನು ನನ್ನ ಮನೆ ಹತ್ತಿರವೇ ಇರುವುದು, ಪಾಠಕ್ಕೆ ಸಂಬಂಧಿಸಿದ ಹಾಗೆ ಎಂಥ ಡೌಟ್ ಇದ್ದರೂ ಕೇಳು ಆಯಿತಾ ಎಂದಿದ್ದರು. ಅಷ್ಟರಲ್ಲೇ ಮಗು ಅಳುವ ಶಬ್ದವನ್ನು ಕೇಳಿ ಕಣ್ಣು ತೆರೆದು ನೋಡಿದಾಗಲೇ ತಿಳಿದದ್ದು ಅಳುತ್ತಿರುವುದು ನನ್ನ ಮಗುವೆಂದು. ನಾನು ಇಷ್ಟರವರೆಗೆ ಕಂಡದ್ದು ನನ್ನ ನಿಜ ಜೀವನದಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಕಂಡ ಕನಸು ಇದು ಎಂದು. ವೀಕ್ಷಣೆಗಾಗಿ ಧನ್ಯವಾದಗಳು. ಈ ಕತೆ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗನ್ನು ಮುಗಿಸ್ತಾ ಇದ್ದೇನೆ.